ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮವನ್ನು ನೋಡಲು ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಯೇಸುಕ್ರಿಸ್ತನ ಮಧುರ ನಾಮದಲ್ಲಿ ಆಹ್ವಾನಿಸ್ತೇನೆ. ಪ್ರಿಯರೇ, ಈ ಒಂದು ಕ್ರಿಸ್ಮಸ್ ಹಬ್ಬದ ಸಡಗರದ ಸಮಯದಲ್ಲಿ ನಾವು ಯೇಸುಕ್ರಿಸ್ತನು ವಾಕ್ಯಗಳನ್ನು ನಾವು ಧ್ಯಾನಿಸ್ತೇವೆ. ಆತನು ಯಾವ ಕಾರಣದಿಂದ ಈ ಮನುಷ್ಯನಾಗಿ ಈ ಲೋಕದಲ್ಲಿ ಹುಟ್ಟಿದ್ದಾನೆ ಎಂಬುವಂಥ ವಿಷಯವನ್ನು ಧ್ಯಾನಿಸುವುದಕ್ಕೆ ಈ ದಿವಸ ಆರಿಸಿಕೊಂಡಂಥ ವೇದ ಭಾಗವು ಯೆಶಾಯನ ಬರೆದ ಗ್ರಂಥ ಒಂಬತ್ತನೇ ಅಧ್ಯಾಯ ಆರನೇ ವಚನ. ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ವರದ ಮಗನು ನಮಗೆ ದೊರೆತನು, ಆಡಳಿತವು ಅವನ ಬಾಹುವಿನ ಮೇಲಿರುವುದು. ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭು ಎಂಬು ಅವನ ಹೆಸರು. ದೇವರ ನಾಮಕ್ಕೆ ಸ್ತೋತ್ರ. ಯೇಸು ಕ್ರಿಸ್ತನು ಅನ್ನುವಾಗ ಅನೇಕ ಜನರಿಗೆ ಅನಿಸ್ತದೆ, ಓ ಯೇಸು ಕ್ರಿಸ್ತನು ಅಂತಂದರೆ ಒಬ್ಬ ಒಳ್ಳೆಯ ಬೋಧಕನು, ಒಳ್ಳೆಯ ಪ್ರವಾದಿ ಅಂತ ಕೆಲವ್ರು ಅಂದ್ಕೊಳ್ತಾರೆ, ಕೆಲವರು ದೇವಕುಮಾರನು ಅಂತಾರೆ, ಲೋಕರಕ್ಷಕನು ಅಂತೇವೆ. ಇಷ್ಟೇ ಅಲ್ಲ, ಈ ಒಂದು ವಚನದಲ್ಲಿ ನಾವು ನೋಡುವಾಗ ದೇವರು ನಮಗೆ ಒಂದು ಮಗುವನ್ನು ಕೊಟ್ಟಿದ್ದಾನೆ. ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ಯೇಸ್ವಾಮಿ ಹುಟ್ಟಿರುವುದೇ ನಮಗೋಸ್ಕರ ಎಂಬುದಾಗಿ. ವರದ ಮಗನು ನಮಗೆ ದೊರೆತನು ಎಂಬುದಾಗಿ. ಆಡಳಿತವು ಅವನ ಬಾಹುವಿನ ಮೇಲಿರುವುದು. ಒಂದು ವೇಳೆ ಒಂದು ದೇಶಕ್ಕೆ ಒಬ್ಬ ರಾಜನಿರಬೇಕಾದ್ರೆ ಆತನಿಗೆ ಎಲ್ಲ ಗುಣಲಕ್ಷಣಗಳು ಬೇಕಾಗುತ್ತೆ. ಆ ಅರಸನಿಗೆ ಜ್ಞಾನ, ಬುದ್ಧಿ, ತಿಳುವಳಿಕೆ, ಸಮಾಧಾನ ಎಲ್ಲವೂ ಇರಬೇಕು. ಹಾಗಾದರೆ ಯೇಸು ಸ್ವಾಮಿಯಲ್ಲಿರುವಂಥ ಒಳ್ಳೆ ಒಳ್ಳೆ ಸ್ವಭಾವಗಳನ್ನು ನಾವು ನೋಡ್ತೇವೆ. ಎಂಥ ಒಳ್ಳೆ ರಾಜನನ್ನು ದೇವರು ನಮಗೋಸ್ಕರ ಕೊಟ್ಟಿದ್ದಾರೆ. ಆಡಳಿತವು ಅವನ ಬಾಹುವಿನ ಮೇಲಿರುವುದು. ಅದ್ಭುತ ಸ್ವರೂಪನು, ಆತನ ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ನಮ್ಮ ವಿಷಯದಲ್ಲಿ ಆತನು ಆಲೋಚನೆಯನ್ನು ಮಾಡುವಾತನಾಗಿದ್ದಾನೆ. ಆಮೇಲೆ ಮೂರನೇದಾಗಿ ನೋಡ್ತೇವೆ, ಪರಾಕ್ರಮಿಯಾದ ದೇವರು, ಆತನು ನಮಗೋಸ್ಕರ ಹೋರಾಡುವಂಥ ದೇವರಾಗಿದ್ದಾನೆ. ಆತ್ಮೀಯ ಯುದ್ಧದಲ್ಲಿ ನಾವಿದ್ದೇವೆ. ಆತ್ಮದಲ್ಲಿ ನಾವು ಜಯವನ್ನು ಹೊಂದಬೇಕಾದ್ರೆ ಯೇಸು ಸ್ವಾಮಿ ನಮ್ಮ ಪರವಾಗಿ ಯುದ್ಧ ಮಾಡುವಾತನಾಗಿದ್ದಾನೆ. ನಿತ್ಯನಾದ ತಂದೆ, ಆತನು ನಮಗೆ ಸದಾಕಾಲ ತಂದೆಯಾಗಿರುವಂಥ ದೇವರು, ಸಮಾಧಾನದ ಪ್ರಭು. ಈ ಪ್ರಪಂಚದಲ್ಲಿ ಸಮಾಧಾನವೇ ಇಲ್ಲ. ಹಾಗಾದರೆ ಯಾರ್ಯಾರು ಈ ಅರಸನನ್ನು ತಮ್ಮ ಹೃದಯದಲ್ಲಿ ರಾಜನನ್ನಾಗಿ ಮಾಡ್ಕೊಳ್ತಾರೋ ಅವರಿಗೆ ಸಮಾಧಾನ ಯಾವಾಗಲೂ ಇರುವಂಥದ್ದಾಗಿದೆ. ಹಾಗಾದರೆ ಪ್ರಿಯರೇ, ಇಂಥ ಒಳ್ಳೆ ರಕ್ಷಕನು ನಮಗೋಸ್ಕರ ದೇವರು ಕೊಟ್ಟಿರುವಾಗ ನಾವು ಆತನನ್ನು ಆರಾಧಿಸೋಣ, ಆತನನ್ನು ಸ್ತುತಿಸೋಣ, ನಾವು ಭಯವನ್ನು ತೆಗೆದು ಹಾಕೋಣ, ಆತನಲ್ಲಿ ನಂಬಿಕೆ ಇಟ್ಟು ಆತನ ಬಳಿ ನಾವು ಬರೋಣ. ನಾವು ಪ್ರಾರ್ಥನೆ ಮಾಡೋಣ.
ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡೋ ನಮ್ಮ ಪರಲೋಕದ ತಂದೆ ಸ್ವಾಮಿ, ಯೆಶಾಯನು ಬರೆದ ಗ್ರಂಥದಲ್ಲಿ ಸ್ವಾಮಿ ತಂದೆ, ನಿನ್ನ ಒಂದು ಮಗು ನೀನು ಕೊಟ್ಟಿರುವಂಥ ವರದ ಕುಮಾರನು, ಹೌದು ಸ್ವಾಮಿ, ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ನಿತ್ಯನಾದ ತಂದೆ, ಪರಾಕ್ರಮಿಯಾದ ದೇವರು. ಹೌದು ರಾಜ, ಎಂಥ ದೊಡ್ಡ ರಕ್ಷಕನನ್ನು ನಮಗೆ ಕೊಟ್ಟಿದ್ದೆ, ಅದಕ್ಕಾಗಿ ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ. ಅನೇಕರು ಸ್ವಾಮಿ ಅಸಹಾಯಕ ಸ್ಥಿತಿಯಲ್ಲಿ ಸಮಾಧಾನವಿಲ್ಲದೆ ಸ್ವಾಮಿ ಅನೇಕ ಯುದ್ಧಗಳನ್ನು ಅವರು ಜೀವನದಲ್ಲಿ ಹೋರಾಡ್ತಾ ಇರುವಾಗ ಕರ್ತನೇ, ನೀನೇ ನಮಗೆ ಸಹಾಯಕನಾಗಿ ನಮಗೆ ಪ್ರತಿಯೊಬ್ಬೊಬ್ಬರ ಸ್ವಾಮಿ ಅವಶ್ಯಕತೆಗಳನ್ನು ಪೂರೈಸಿ ಆಶೀರ್ವದಿಸಿ ಈ ಕ್ರಿಸ್ಮಸ್ ಹಬ್ಬದ ಸೀಸನ್ನಲ್ಲಿ ಈ ಒಂದು ವಾತಾವರಣದಲ್ಲಿ ನಮ್ಮೆಲ್ಲರನ್ನ ನೀನು ಸಮಾಧಾನದಲ್ಲಿ ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೇನ್.